ಎಲ್ಲ ಸೇರಿ ನಮ್ಮ ಹಿರಿಯರು, ಮುಖಂಡರು, ನಮ್ಮ ಯುವಕರು ಎಲ್ಲ ಸೇರಿ ಹೋಗಿ ನಾವು ಎಮ್ ಎಲ್ ಎ ಅವ್ರಿಗೆ ಮನವಿ ಮಾಡಿದ್ವಿ. ಈ ಥರ ನಮಗೆ ಉರುಸ್ ಇದೆ, ನಿಮ್ಮ ಕಡೆಯಿಂದ ಏನೋ ಸಹಾಯ ಮಾಡಿ ಅಂತ ಹೇಳಿದರು. ಅವ್ರು ನಮ್ಮ ಮಾತಿಗೆ ಬೆಲೆ ಕೊಟ್ಟು ಆಯಿತು ನಾನು ಏನೋ ಮಾಡ್ತೀನಿ ಅಂತ ಹೇಳ್ಬಿಟ್ಟು ನಮಗೆ ಎಲ್ಲ ವಾದ ಮಾಡಿ ಕಳಿಸಿದ್ರು. ಆದಮೇಲೆ ಇವತ್ತು ನಮಗೆ ಐದು ಲಕ್ಷ ಅಮೌಂಟನ್ನು ಕೊಟ್ಟಿದ್ದಾರೆ. ಈ ಅಮೌಂಟ್ ಆದಮೇಲೆ ಮತ್ತೆ ಒಂದು ಐದು ಲಕ್ಷ ನಮಗೆ ದರ್ಗಾಗೆ ಕೆಲಸ ಇದೆ ಅಂತ ಹೇಳ್ಬಿಟ್ಟು ನಮ್ಮೆಲ್ಲ ಹಿರಿಯರು ಎಲ್ಲ ಒಪ್ಕೊಂಡಿದ್ದಾರೆ. ಅದು ಸೇರಿ ಮತ್ತೆ ದರ್ಗಾ ಕೆಲಸಕ್ಕೆ ಅಮೌಂಟ್ ಬರ್ತದೆ. ಈಗ ಸದ್ಯಕ್ಕೆ ಅರ್ಜೆಂಟ್ಗೆ ನೀವು ಇದು ಐದು ಲಕ್ಷ ತೊಗೊಂಡೋಗಿ ಉರುಸ್ ಕಮ್ಮಿ ಉರುಸ್ ಕಾರ್ಯಕ್ರಮ ಏನಿದೆ ಅದು ಮಾಡಿ ಅಂತ ಹೇಳಿದರು. ನಾವೆಲ್ಲ ಸೇರಿ ನಮ್ಮ ಫೂಲ್ಶಾ ಮೊಹಲ್ಲಾ ಏರಿಯಾಯಿಂದ ನಮ್ಮ ಯುವಕರು, ನಮ್ಮ ಕಮಿಟಿಯವರು ಎಲ್ಲರೂ ಸೇರಿ, ಸದರು ಅಧ್ಯಕ್ಷರು ಎಲ್ಲ ಸೇರಿ ಇದು ನಮಗೆ ಅವ್ರಿಗೆ ಧನ್ಯವಾದ ಹೇಳ್ತಾ ಇದ್ದೀವಿ ಅವರು ಕೊಟ್ಟಿರೋದಕ್ಕೆ.
ನಮ್ಮ ಕೋಲಾರ ನಗರದ ಫುಲ್ಶಾ ಮೊಹಲ್ಲಾ ಅಲ್ಲಿ ಹಜರತ್ ಫುಲ್ಶಾ ವಲಿ ದರ್ಗಾ ಅಲ್ಲಿ ಏನು ಉರ್ಸ್ ಕಾರ್ಯಕ್ರಮ, ಗಂಧಗ ಕಾರ್ಯಕ್ರಮ ಆಗ್ತಾ ಇದೆ. ಅದಕ್ಕೆ ನಮ್ಮ ನೂತನವಾಗಿ ಆಯ್ಕೆಯಾದ ಮೊಟ್ಟ ಮೊದಲ ಬಾರಿ ನಮ್ಮ ಶಾಸಕರು ಡಾಕ್ಟರ್ ಕೊತ್ತೂರ್ ಜಿ ಮಂಜುನಾಥ್ ಅವರು ಐದು ಲಕ್ಷವನ್ನು ಅವರು ಕೊಟ್ಟಿದ್ದಾರೆ. ಅವ್ರದ್ದು ನಾವು ನಮ್ಮ ಹಜರತ್ ಫುಲ್ಶಾ ವಲಿ ಕಮಿಟಿ ವತಿಯಿಂದ ಮತ್ತು ನಮ್ಮ ಫುಲ್ಶಾ ಮೊಹಲ್ಲಾ ಯು ಯುವಕರು ಮತ್ತು ಹಿರಿಯರಿಂದ ಅವ್ರಿಗೆ ಧನ್ಯವಾದಗಳನ್ನು ತಲುಪಿಸ್ತೀರಿ. ಅದಾದ ನಂತರ ನಾಳೆ ಕಾರ್ಯಕ್ರಮ ಬಂದು ಗಂಧಗ ಕಾರ್ಯಕ್ರಮ ಅಂದರೆ ಉರ್ಸ್ ಕಾರ್ಯಕ್ರಮ ಇರುತ್ತೆ. ನಾಳೆ ರಾತ್ರಿ ಹತ್ತುವರೆಗೆ ಸ್ಟಾರ್ಟ್ ಆಗುತ್ತೆ. ಮತ್ತು ನಾಳಿದ್ದು ಕವಾಲಿ ಕಾರ್ಯಕ್ರಮ ಇರುತ್ತೆ. ನಮ್ಮ ಇಂಡಿಯನ್ ಇಂಡಿಯಾದು ಒಳ್ಳೆ ಒಂದು ಕವಾಲಿ ಸಿಂಗರ್ಸ್ ಏನಿದ್ದಾರೆ ನಾಳಿದ್ದು ಬಂದು ಅವರು ಒಂದು ಕವಾಲಿಯನ್ನು ಆಡ್ತಾರೆ. ಸೊ ಇದು ಎಲ್ರಿಗೂ ಒಂದು ಮಾಹಿತಿಯನ್ನು ತಿಳಿಸ್ಬೇಕಂತ ನಮಗಿತ್ತು. ನಾಳೆ ಆದಷ್ಟು ಬೇಗ ಆನೆನೂ ಇಲ್ಲಿ ಆಗಮ ಆನೆನೂ ಬರ್ತಾ ಇದೆ. ಅದಕ್ಕೂ ನಾವು ಆಲ್ಮೋಸ್ಟ್ ಟ್ರೈ ಮಾಡ್ಕೊಂಡಿದ್ದೀವಿ. ಎಲ್ಲ ಫಾರೆಸ್ಟ್ ಡಿಪಾರ್ಟ್ಮೆಂಟು ಮತ್ತು ನಮ್ಮ ಜಿಲ್ಲಾಧಿಕಾರಿ, ಜಿಲ್ಲಾ ಪೊಲೀಸ್ ಅಧಿ ವಧಿ ಪೊಲೀಸ್ ವರಿಷ್ಠ ಅಧಿಕಾರಿ ಮತ್ತು ನಮ್ಮ ಡಿಸ್ಟಿಕ್ ಫಾರೆಸ್ಟ್ ಆಫೀಸರ್ ಮತ್ತು ನಮ್ಮ ಕೋಲಾರಿನ ವೆಟರ್ನರಿ ಆಫೀಸರ್ ಏನಿದೆ ಡಾಕ್ಟ್ರು, ಅವರೆಲ್ಲರದ್ದು ಸಹಕಾರದಿಂದ ನಾಳೆ ಆನೆನೂ ಇಲ್ಲಿ ನಾವು ಆಗಮ ಆಗುತ್ತೆ. ಎಲ್ರಿಗೂ ಎಲ್ಲರೂ ಬಂದು ಒಂದಾಗಿ ಒಗ್ಗಟ್ಟಾಗಿ ಪೀಸಿಂದ ಶಾಂತಿಯುತ ರೀತಿಯಿಂದ ನಾವು ಇದನ್ನು ನಡ್ಸ್ಕೊಳ್ಬೇಕಂತ ಹೇಳ್ಬಿಟ್ಟು ಎಲ್ರಿಗೂ ಹೇಳ್ತೀರಿ.